ಸಿಂಧನೂರಿನ ಸುಕಾಲ್ಪೇಟೆಯಲ್ಲಿ ಐದು ಜನರ ಕೊಲೆ ಪ್ರಕರಣ, ಮೂರು ಜನರಿಗೆ ಮರಣ ದಂಡನೆ ಶಿಕ್ಷೆ, ಒಂಬತ್ತು ಜನರಿಗೆ ಜೀವಾವಧಿ ಶಿಕ್ಷೆ. ಕೊಲೆ ಪ್ರಕರಣ ಆರೋಪಿಗಳಿಗೆ ಶಿಕ್ಷೆ ದಂಡ ವಿಧಿಸಿ ಮಹತ್ವದ ತೀರ್ಪು ನೀಡಿದ ರಾಯಚೂರು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಬಿಬಿ ಜಕಾತಿ. ತನಿಖೆ ಕೈಗೊಂಡ ತನಿಖಾಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಬಾಲಚಂದ್ರ ಲಕ್ಕುಂ ದೋಷಾರೋಪಣ ಸಲ್ಲಿಸಿದ್ರು. ಸರ್ಕಾರದ ಪರವಾಗಿ ಸರ್ಕಾರ ಅಭಿಯೋಜಕ ಆರ್ ಎ ಗಡ್ಕರಿ ವಾದ ಮಂಡಿಸಿದ್ರು. ಪೊಲೀಸ್ ಕಾನ್ಸ್ಟೇಬಲ್ಗಳಾದ ಕೆಂಚಮ್ಮ ಹಾಗೂ ಬೂದೆಪ್ಪ ಸಾಕ್ಷಿದಾರರನ್ನ ಸೂಕ್ತ ಸಮಯದಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದ ಪೊಲೀಸ್ ಸಿಬ್ಬಂದಿ ಹಾಗೂ ಅಭಿಯೋಜಕ ಆರ್ ಎ ಗಡ್ಕರಿ ಕಾರ್ಯವೈಖರಿ ಶ್ಲಾಘನೀಯ ಎಂದು ಎಸ್ಪಿ ಪುಟ್ಟಮಾದಯ್ಯ ತಿಳಿಸಿದರು.
ತಂದೆಯವರು ಸಣ್ಣ ಫಕೀರಪ್ಪ ಅಂತೇಳಿ, ಇವರು ಅವರಿಬ್ಬರನ್ನ ಅಂದರೆ ಮಗಳನ್ನ ಮತ್ತೆ ಅಳಿಯನ್ನ ಹುಡುಕಾಡೋ ಸಂದರ್ಭದಲ್ಲಿ ಅವರು ಸಿಗದೇ ಇದ್ದಾಗ ಅವರ ತಂದೆ, ತಾಯಿ ಮತ್ತೆ ಅವರಿಬ್ಬರು ಮಕ್ಕಳುಗಳು ನಾಗರಾಜ್ ಮತ್ತೆ ಹನುಮೇಶ್ ಅಂತ, ಮತ್ತೆ ತಂಗಿ ಇನ್ನೊಬ್ಬರು, ಇವರು ಐದು ಜನನ ಭಯಾನಕ ರೀತಿಯಲ್ಲಿ ಸಿಂಧನೂರಿನ ಸುಕಾಲ್ಪೇಟೆ ಹಿರೇಲಿಂಗೇಶ್ವರ ಕಾಲೋನಿ ಕಾಲೋನಿ ಹತ್ರ ಮರ್ಡರ್ ಮಾಡಿದ ಸಂಬಂಧ ಸಿಂಧನೂರು ನಗರ ಠಾಣೆಯಲ್ಲಿ ಮೊಕದ್ದಮೆ ಸಂಖ್ಯೆ ಐವತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇದರಲ್ಲಿ murder with writing case register ಆಗಿರುತ್ತೆ. ಈ ಸಂಬಂಧ ಅಂದಿನ ತನಿಖಾಧಿಕಾರಿ ಶ್ರೀ ಬಾಲಚಂದ್ರ ರಕ್ಕಮ್ ಅಂತೇಳಿ ಮತ್ತೆ ಅವರ ತನಿಖಾ ತಂಡ ಈ ಒಂದು ಪ್ರಕರಣನ ಬಹಳ ಅಚ್ಚುಕಟ್ಟಾಗಿ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರವನ್ನು ಸಲ್ಲಿಕೆ ಮಾಡಿರುತ್ತೆ. ಇದು ವಿಚಾರಣೆ ಆಗಿ ಇಂದು ಬೆಳಗ್ಗೆ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗ ಈಗ ಈ ಬೇಸಿಗೆ ಸಮಯದಲ್ಲಿ ಎಂಟರಿಂದ ಬೆಳಿಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡರವರೆಗೆ ಮಾತ್ರ ಕಚೇರಿ ಕೆಲಸಗಳು ಆಗಲಿ ಅಂತ ಆದೇಶ ಮಾಡಿದೆ. ಆ ಸಂಬಂಧ ಮಾರ್ನಿಂಗೇನೆ ಎಂಟೂವರೆ ಒಂಬತ್ತು ಗಂಟೆ ಟೈಮಲ್ಲಿ ಈ ಒಂದು ನ್ಯಾಯಾಲಯ ನ್ಯಾಯಾಲಯ ಎಂದು ಶಿಕ್ಷಣ ಪ್ರಕಟ ಮಾಡಿದೆ. ಅದರಲ್ಲಿ ಆರೋಪಿ ಒಂದರಿಂದ ಮೂರು ಅಂದರೆ ಸಣ್ಣ ಸಣ್ಣ ಫಕೀರಪ್ಪ, ಎರಡು ಹಂಬಣ್ಣ ಮತ್ತು ಮೂರು ಸೋಮಶೇಖರ್, ಈ ಮೂರು ಜನಕ್ಕೆ ಗಲ್ ಶಿಕ್ಷೆನ ಆದೇಶ ಮಾಡಿದೆ. ಮತ್ತೆ ಇನ್ನು ಉಳಿದಂತಹ ಒಂಬತ್ತು ಜನರಿಗೆ ಅಂತ.
ನಗರದ ಸುಕಾಲ್ಪೇಟೆಯಲ್ಲಿ ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ಐದು ಜನರನ್ನ ಬರ್ಬರವಾಗಿ ಕೊಲೆ ಮಾಡಿ ಹಾಗೂ ಇಬ್ಬರ ಕೊಲೆಗೆ ಯತ್ನಿಸಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಾದ ವಿವಾದಗಳನ್ನ ಆಲಿಸಿದ ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಬಿಬಿ ಜಕಾತಿ ಅವರು ಸಾಕ್ಷ್ಯಾಧಾರಗಳನ್ನ ಪರಾಮರ್ಶಿಸಿ ಮಂಗಳವಾರ ಒಂದರಿಂದ ಮೂರನೇ ಆರೋಪಿತರಿಗೆ ಮರಣ ದಂಡನೆ ಹಾಗೂ ತಲಾ ನಲವತ್ತೇಳು ಸಾವಿರ ರೂಪಾಯಿ ದಂಡ ಹಾಗೂ ನಾಲ್ಕರಿಂದ ಹನ್ನೆರಡನೆಯ ಆರೋಪಿತರಿಗೆ ಜೀವಾವಧಿ ಕಾರಾಗೃಹ ಶಿಕ್ಷೆ ಹಾಗೂ ತಲಾ ತೊಂಬತ್ತೇಳು ಸಾವಿರದ ಐನೂರು ದಂಡ ವಿಧಿಸಿ ತೀರ್ಪು ನೀಡಿದ್ದಾರೆ. ಶಿಕ್ಷೆಗೊಳಗಾದವರು ಸಣ್ಣ ಫಕೀರಪ್ಪ ಸೋಮಪ್ಪ ಕೋಣದ್, ತಮ್ಮಣ್ಣ ಅಂಬಣ್ಣ ಸೋಮಪ್ಪ ಕೋಣದ್, ಸೋಮಶೇಖರ ಫಕೀರಪ್ಪ ದೊಡ್ಡ ಫಕೀರಪ್ಪ ಕೋಣದ್, ರೇಖಾ ಸಿದ್ದಮ್ಮ ಸಣ್ಣ ಫಕೀರಪ್ಪ ಕೋಣದ್, ಗಂಗಮ್ಮ ಅಂಬಣ್ಣ ಹೆಬ್ಬಾಳ್, ದೊಡ್ಡ ಫಕೀರಪ್ಪ ಸೋಮಪ್ಪ ಕೋಣದ್, ಹನುಮಂತ ಸೋಮಪ್ಪ ಕೋಣದ್, ಹೊನ್ನೂರಪ್ಪ ಸೋಮಪ್ಪ ಕೋಣದ್, ಬಸಲಿಂಗಪ್ಪ ದೊಡ್ಡ ಫಕೀರಪ್ಪ ಕೋಣದ್, ಅಮರೇಶ್ ಮಲ್ಲಪ್ಪ ಶಿವರ ಶಿವರಾಜ್ ಅಂಬಣ್ಣ ಹೆಬ್ಬಾಳ್, ಪರಸಪ್ಪ ಜಂಬುಲಿಂಗಪ್ಪ ಸೀತಾಪುರ್ ಇವರೆಲ್ಲ ನ್ಯಾಯಾಲಯದಿಂದ ಶಿಕ್ಷೆಗೊಳಗಾದವರು.